ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು, ಆತ್ಮೀಯ ಪ್ರೇಮಾತ್ಮ ಸ್ವರೂಪಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಒಂದು ಪ್ರಸಿದ್ಧವಾದ ಸುಭಾಷಿತ. ಆ ಸುಭಾಷಿತದ ನಾಲ್ಕನೇ ಪಾದ ನಮಗೆಲ್ಲ ಗೊತ್ತಿದೆ. ಪ್ರಾರಂಭದ ಮೂರು ಪಾದಗಳು ಗೊತ್ತಿಲ್ಲ. ಆ ಪೂರ್ಣ ಶ್ಲೋಕವನ್ನು ಹೇಳ್ತೇನೆ. ಅಯಂ ನಿಜ ಪರೋ ವೇತಿ ಗಣನಾ ಲಘುಚೇತಸಾಂ ಉದಾರಚರಿತಾನಾಂತು ವಸುಧೈವ ಕುಟುಂಬಕಂ. ಈ ಶ್ಲೋಕದ ನಾಲ್ಕನೇ ಪಾದ ಎಲ್ಲರಿಗೂ ಗೊತ್ತಿದೆ. ವಸುಧೈವ ಕುಟುಂಬಕಂ, ವಸುಧಾ ಏವ ವಸುಧೈವ, ಇದು ವೃದ್ಧಿ ಸಂಧಿ. ವೃದ್ಧಿ ರೇಚಿ ಎನ್ನುವಂಥ ಧಾತುವಿನಿಂದ ಸೂತ್ರದಿಂದ ವೃದ್ಧಿ ಸಂಧಿಯಾಗಿದೆ. ವಸುಧಾ ಏವ ಕುಟುಂಬಕಂ, ಭೂಮಿಯೇ ಕುಟುಂಬ.
ಮಹಾತ್ಮರಿಗೆ, ಸತ್ಪುರುಷರಿಗೆ ಎಲ್ಲರೂ ನೆಂಟರೆ, ಎಲ್ಲರೂ ಅಣ್ಣ ತಮ್ಮಂದಿರೇ, ಎಲ್ಲರೂ ತಾಯಂದಿರೇ, ಎಲ್ಲರೂ ಕೂಡ ಅಕ್ಕ ತಂಗಿಯರೇ ಆಗಿರ್ತಾರೆ. ಇದೊಂದು ನಾಲ್ಕನೇ ಪಾದ ಪ್ರಸಿದ್ಧವಾಗಿದೆ ಅಲ್ವೇ, ವಸುಧೈವ ಕುಟುಂಬಕಂ. ಎಷ್ಟೋ ಜನ ಆ ಹೆಡ್ಡಿಂಗ್ನಿಂದ ಪುಸ್ತಕವನ್ನು ಬರೆದಿದ್ದಾರೆ, ತುಂಬ ಸಂತೋಷ. ಆದರೆ ಈ ಒಂದು ಪಾದಕ್ಕೆ ಹಿಂದಿನ ಮೂರು ಪಾದ ಎಷ್ಟೋ ಜನ ಗೊತ್ತಿಲ್ಲ, ಅದು ಹೇಳ್ತಾ ಇದ್ದೀನಿ. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರಚರಿತಾನಾಂತು ವಸುಧೈವ ಕುಟುಂಬಕಂ. ಇದನ್ನು ಒಳ್ಳೆ ಸುಭಾಷಿತ, ಸೊಗಸಾದ ಸುಭಾಷಿತ. ಅಯಂ ನಿಜ ಪರೋವಾ ಇತಿ ಲಘುಚೇತಸಾಂ ಗಣನಾ. ಯಾರಾದರೂ ತಮ್ಮ ಮನೆಗೆ ಬಂದಿದ್ದರೆ ಯಾರು ನೀವು ವಿಚಾರಿಸ್ತಾರೆ, ಪಕ್ಕದ ಹೆಂಡತಿನ ಕೇಳ್ತಾನೆ, ನಮ್ಮವರು ಬೇರೆಯವರು? ನಮ್ಮವರು ಅಂತಾದರೆ ಸ್ಪೆಷಲ್ ಟ್ರೀಟ್ಮೆಂಟು, ನಮ್ಮವರಲ್ಲ ಅಂತಂದರೆ ನಾಳೆ ಬನ್ನಿ ಕಳಿಸ್ಬಿಡ್ತೇವೆ. ಲೋಕದಲ್ಲಿ, ಸಮಾಜದಲ್ಲಿ ಮದುವೆ ಮನೆ ಯಾರೋ ಬಂದುಬಿಟ್ಟಿದ್ದಾರೆ, ಯಾರಿಗೂ ಪರಿಚಯವಿಲ್ಲ, ತಾಂಬೂಲ ಕೊಟ್ಟು ಕಳಿಸ್ಬಿಡ್ತಾರೆ. ಆದರೆ ಅವರಿಗೆ ಗುರುಗಳು ಬಂದರು, ಆತ್ಮೀಯರು ಬಂದರು ಅಂತ ಇಟ್ಕೊಳ್ಳಿ, ವಿಶೇಷವಾದಂಥ ಸನ್ಮಾನವನ್ನು ಮಾಡುತ್ತಾ ಸ್ವಾಗತವನ್ನು ಕೊಡ್ತಾರೆ. ಆದರೆ ಲಘುಚೇತಸ, ಸಣ್ಣ ಬುದ್ಧಿ ಉಳ್ಳಂಥ ಜನ, ಅಷ್ಟು ವೇದಾಂತವನ್ನು ಓದಿಲ್ಲ, ಹೃದಯ ವೈಶಾಲ್ಯವಿಲ್ಲ, ಸಂಕುಚಿತ ಮನೋಭಾವನೆ ಉಳ್ಳಂಥ ಜನಗಳು ಯಾರಾದರೂ ವ್ಯಕ್ತಿ ಮನೆಗೆ ಬಂದಾಗ ಅವನನ್ನು ನೋಡಿದಾಗ ಇವನು ನಿಜ ನನ್ನವನ, ನನ್ನವನು ಅಂತಂದರೆ VVIP special treatment, ನನ್ನವನಲ್ಲವ, ಹಾಗಾದರೆ ಹಾಗೆ ಕಳಿಸ್ಬಿಡೋಣ ಅಂತಾರೆ. ಎಷ್ಟು ಜನ ಅಂಗಡಿಗಳಿಗೆ ಹೋಗ್ಬಿಟ್ಟು ಪಂಚೆ ತರಬೇಕು ಅಂತಂದರೆ ಕೇಳ್ತಾರೆ, ಸ್ವಾಮಿ ಪಂಚೆ ನೀವು ದಾನ ಮಾಡೋಕ್ಕೆ ಬೇಕಾ, ಉಟ್ಕೊಳ್ಳೋಕೆ ಬೇಕಾ? ದಾನ ಮಾಡೋಕ್ಕೆ ಬೇಕಾದರೆ 100 ರೂಪಾಯಿ, ಉಟ್ಕೊಳ್ಳೋಕೆ ಬೇಕಾದ್ರೆ 1000 ರೂಪಾಯಿ. ನೋಡಿ ಎಂಥ ಸ್ವಭಾವ, ಮನುಷ್ಯನ ಸ್ವಭಾವ. ಒಳ್ಳೆಯ ಪಂಚೆ ತಾನು ಉಟ್ಕೋಬೇಕು, ಸುಮಾರು ಪಂಚೆಯನ್ನು ದಾಸರಿಗೆ ದಾನ ಮಾಡಬೇಕು. ಇದು ಮನುಷ್ಯನ ಸ್ವಭಾವ. ಇಂಥವ್ರ ಹೆಸರು ಲಘುಚೇತಸಃ, ಕ್ಷುದ್ರಚೇತಸಃ, ಸಣ್ಣ ಬುದ್ಧಿ ಉಳ್ಳಂಥ ಜನ. ಇವರಿಗೆ ವಿಶಾಲವಾದಂಥ ಅಂತಃಕರಣವಿಲ್ಲ, ಪ್ರೇಮವೂ ಇಲ್ಲ. ನಿಜವಾಗಿ ನೋಡಿದರೆ ಒಬ್ಬನೇ ಭಗವಂತ ಎಲ್ಲರಲ್ಲೂ ಸಮಾನವಾಗಿದ್ದಾನಲ್ವೇ? ಏಕೋ ದೇವ ಸರ್ವಭೂತೇಷು ಗೂಢ ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯಸ್ಥಿತಃ, ಭಗವಂತನ ವಾಣಿ. ಆದ್ದರಿಂದ ಮನುಷ್ಯನು ಲಘುಚೇತಸ್ಕನಾಗಬಾರದು. ಹಾಗಾದರೆ ಉದಾರ ಚರಿತರಾದ ಮಹಾತ್ಮರು ಹೇಗಿರ್ತಾರೆ ಅಂತ ಕೇಳಿದೆ, ಉದಾರ ಚರಿತಾನಂತು ವಸುಧೈವ ಕುಟುಂಬಕಂ. ಉದಾರ ಚರಿತಾನಾಂ ಉದಾರಂ ಚರಿತಂ ಯೇಷಾಂತೆ, ಉದಾರವಾದ ವ್ಯಾಪಕವಾದ ಪ್ರೇಮದಿಂದ ಕೂಡಿರುವಂಥ ಮನಸ್ಸುಳ್ಳವರಿಗೆ, ಪ್ರೇಮ ಮೂರ್ತಿಗಳಾದ ಬ್ರಹ್ಮಜ್ಞಾನಿಗಳಿಗೆ ಮತ್ತು ಎಲ್ಲರಲ್ಲೂ ಒಬ್ಬನೇ ಭಗವಂತನನ್ನು ಸಮಾನವಾಗಿ ಕಾಣುತ್ತಿರುವಂಥ ಮಹಾತ್ಮರಿಗೆ, ಸನ್ಯಾಸಿಗಳಿಗೆ ವಸುಧೈವ ಕುಟುಂಬಕಂ, ವಸುಧಾ ಏವ ಕುಟುಂಬಕಂ. ಎಲ್ಲಿ ಹೋದರೂ ಅವರು ಆತ್ಮೀಯತೆಯನ್ನು ಮಾತನಾಡಿಸ್ತಾರೆ. ಇಂಡಿಯಾ ಇರ್ಬೋದು, ಜರ್ಮನಿ ಇರ್ಬೋದು, ಅಮೇರಿಕಾ ಇರ್ಬೋದು, ಕೆನಡಾ ಇರ್ಬೋದು, ಎಲ್ಲಿ ಹೋದರೂ ಕೂಡ ಅವರಿಗೆ ಆತ್ಮೀಯತೆಯಿಂದ ಎಲ್ಲರನ್ನೂ ಸಮಾನವಾಗಿ ಕಾಣ್ತಾರೆ. ಸಮಂ ಸರ್ವೇಷು ಭೂತೇಷು ತಿಷ್ಠಂತಂ ಪರಮೇಶ್ವರಂ ವಿನಶ್ಯತ್ಸು ಅವಿನಶ್ಯಂತಂ ಯಃ ಪಶ್ಯತಿ ಸ ಪಶ್ಯತಿ. ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರಿಗೆ ಎಲ್ಲರೂ ಆತ್ಮೀಯರೇ. ಸುಬ್ರಾಯ ಶರ್ಮಾಜಿಯವರಿಗೂ ಕೂಡ ಈ ಪ್ರಪಂಚದಲ್ಲಿರುವ ಎಲ್ಲ ಜನಗಳನ್ನು ಎರಡು ಭಾಗ ಮಾಡಿ ತಿಳ್ಕೋಬೇಕು. ಒಳ್ಳೆಯವರು, ಇನ್ನೊಂದು ತುಂಬ ಒಳ್ಳೆಯವರು. ಇವರು ಬೇಕಾದವರು, ಅವರು ತುಂಬ ಬೇಕಾದವರು. ಬೇಡವಾದವರು ಅಂತಿಲ್ವೇ ಇಲ್ಲ, ದುಷ್ಟರು ಅಂತ ಯಾರೂ ಇಲ್ಲ. ಎಲ್ಲರೂ ಸಜ್ಜನರೇ, ಎಲ್ಲರೂ ಸದಾಚಾರ ಸಂಪನ್ನರೇ, ಎಲ್ಲರೂ ಭಗವದ್ಭಕ್ತರೇ. ಆದ್ದರಿಂದ ಆತ್ಮೀಯ ಸನ್ಮಿತ್ರರು. ಶ್ರೀರಾಮಚಂದ್ರ ಅರಣ್ಯಕ್ಕೆ ಹೋದಾಗ ಅಲ್ಲಿ ಋಷಿಗಳು, ತಪಸ್ವಿಗಳು, ಯತಿಗಳು ತಪಸ್ಸು ಮಾಡಿಕೊಂಡಿದ್ರು. ರಾಮ ಎಲ್ಲರನ್ನೂ ನೋಡ್ತಾನೆ, ರಾಮಚಂದ್ರ ನಮಸ್ಕಾರ ಮಾಡ್ತಾನೆ. ಶ್ರೀರಾಮಚಂದ್ರ ಎಲ್ಲರಲ್ಲಿಯೂ ಒಬ್ಬನೇ ಭಗವಂತನನ್ನು ಕಾಣ್ತಾ ಇದ್ದಂತೆ. ಯಾಕೆ? ಉದಾರ ಚರಿತನು ಶ್ರೀರಾಮಚಂದ್ರ, ಮರ್ಯಾದಾ ಪುರುಷೋತ್ತಮ ಹೇಳ್ತಾ ಇದ್ದಾರೆ. ಅಯಂ ಇವನು ನಿಜ ಪರೋವ, ನಿಜ ಅಂದರೆ ನನ್ನವನು, ನನ್ನವನ ನನ್ನಲ್ವ, ನನ್ನವರು ಅಂತಂದರೆ ಸ್ಪೆಷಲ್ ಟ್ರೀಟ್ಮೆಂಟು, ನನ್ನವನಲ್ಲ ಅಂದ್ಬಿಟ್ರೆ ಅದಕ್ಕೆ ಆರ್ಡಿನರಿ ಟ್ರೀಟ್ಮೆಂಟ್ ಇರುತ್ತೆ. ಇದು ಲಘುಚೇತಸ, ಸಣ್ಣ ಬುದ್ಧಿ ಉಳ್ಳಂಥ ಮನುಷ್ಯರಿಗೆ ಇರುವಂಥ ಅಜ್ಞಾನ. ಯಾವುದು? ಈ ಮನುಷ್ಯ ನನ್ನವನ ನನ್ನವನಲ್ಲವ. ನನ್ನವನು ಅಂತಂದರೆ ಅವನಿಗೆ ಎಲ್ಲ ಆತಿಥ್ಯವನ್ನು ಮಾಡ್ತೇವೆ. ನನ್ನವನಲ್ಲ ಅಂದ್ಬಿಟ್ರೆ ಬಾಗಿಲ ಹತ್ರ ನಿಲ್ಲಿಸ್ಬಿಟ್ಟು ಕೇಳಿ ಗಳಿಸ್ಬಿಡ್ತಾ ಇದೆ, ಮಾಡಬಾರ್ದು.
ಅಯಂ ನಿಜ ಪರೋ ವೇತಿ ಗಣನಾ ಲಘುಚೇತಸ್. ಆದರೆ ಉದಾರ ಚರಿತಾನಾಂತ, ಯಾರು ಉದಾರ ಚರಿತರೋ, ಯಾರು ಸನ್ಯಾಸಿ ಪುಂಗವರು, ಯಾರು ಮಹಾತ್ಮರು, ಯಾರು ಬ್ರಹ್ಮಜ್ಞಾನಿಗಳು. ನಮ್ಮ ಭಾರತ ದೇಶದ ಸಂಸ್ಕೃತಿ ಅತ್ಯಂತ ಉನ್ನತವಾದ ಸಂಸ್ಕೃತಿ. ಎಲ್ಲರಲ್ಲೂ ಭಗವಂತನನ್ನು ಕಾಣು. ಲವ್ ಆಲ್, ಹೇಟ್ ನನ್. ಎಲ್ಲರನ್ನೂ ಪ್ರೀತಿ ಮಾಡು, ಯಾರನ್ನೂ ದ್ವೇಷ ಮಾಡಬೇಡ. ನಾನು ನಿಮ್ಮನ್ನು ದ್ವೇಷ ಮಾಡಿದರೆ ನನ್ನನ್ನೇ ದ್ವೇಷ ಮಾಡಿಕೊಂಡಂತೆ. ಇತರರನ್ನ ಗೌರವದಿಂದ ನೋಡಿದರೆ ನಾನೇ ನನ್ನನ್ನು ಪೂಜಿಸಿಕೊಂಡಂತೆ ಆಗುತ್ತದೆ ಅಂತ ಹೇಳ್ತಾರೆ. ಎಷ್ಟು ವ್ಯತ್ಯಾಸ! ಒಬ್ಬರು ಲಘುಚೇತಸ, ಮತ್ತೊಬ್ಬರು ಉದಾರ ಚರಿತಾಹ. ಲಘುಚೇತಸ ಅಂದರೆ ಸಣ್ಣ ಬುದ್ಧಿ ಉಳ್ಳವರು. ಕನ್ನಡಕ ಹಾಕ್ಕೊಂಬಿಟ್ಟು ಮುಂದೆ ಯಾರು ಬರ್ತಾರೋ, ನಮ್ಮನ್ನು ಯಾರು ಹೊಗಳ್ತಾರೋ ಅವರೇ ಮಾತ್ರ ಸನ್ಮಾನ. ಯಾರು ನಿಜವಾಗಿ ಸಾತ್ವಿಕರಾಗಿದ್ದಾರೆಯೋ, ಯಾರು ಎಲ್ಲ ರೀತಿಯಲ್ಲಿಯೂ ಕೂಡ ಧರ್ಮಾತ್ಮರಾಗಿದ್ದಾರೆಯೋ ಮಹಾತ್ಮರು, ಅಂಥವರ ದೃಷ್ಟಿಯಲ್ಲಿ ಎಲ್ಲರೂ ಉದಾರ ಚರಿತಾನಾಂತ, ಉದಾರ ಚರಿತವುಳ್ಳ, ಉದಾರವಾದಂಥ ಮನಸ್ಸುಳ್ಳ ಮಹಾತ್ಮರಿಗೆ ವಸುಧೈವ ಕುಟುಂಬಕಂ. ಬೆಂಗಳೂರು, ಮೈಸೂರು, ಹಾಸನ, ಗುಲ್ಬರ್ಗ, ಬಿಜಾಪುರ ಎಲ್ಲಿ ಹೋದರೂ ಕೂಡ ಅವರಿಗೆ ಸನ್ಮಾನ, ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ. ಇಂಥ ಜ್ಞಾನಿಗಳನ್ನು ಆರಾಧನೆ ಮಾಡಬೇಕು. ಯಾರು ಮಹಾತ್ಮರಾಗಿ ಉದಾರ ಚರಿತರಾಗಿದ್ದಾರೆಯೋ, ಉದಾರ ಚೇತಸ್ಕರಾಗಿದ್ದಾರೆಯೋ ಅಂಥ ಮಹಾತ್ಮರನ್ನು ಮನೆಗೆ ಕರೆಸಿ ಆರಾಧನೆ ಮಾಡು. ಅಂಥ ಮಹಾತ್ಮರಿಗೆ ಪಾದ ಪೂಜೆಯನ್ನು ಮಾಡು. ಅಂಥ ಮಹಾತ್ಮರ ಉಪದೇಶವನ್ನು ಕೇಳ್ತಾ ಬಂದರೆ ನಮ್ಮ ಮನಸ್ಸು ಕೂಡ ಅರಳುತ್ತೆ. ನಾವು ಮಾನವರು, ನಾವು ದಾನವರಲ್ಲ, ನಾವು ಮನುಷ್ಯರು. ಆದ್ದರಿಂದ ಮನುಷ್ಯರಾದ ನಾವುಗಳು ಉದಾರ ಚರಿತರಾಗೋಣ. ಸಂಕುಚಿತವಾದಂಥ ಬುದ್ಧಿಯನ್ನು ಮಾಡುವುದು ಬೇಡ. ಯಾರನ್ನೂ ತಿರಸ್ಕಾರ ಮಾಡದೆ, ಯಾರನ್ನೂ ಹಿಂಸಿಸದೆ ಹಿರಿಯವರಿಗೆ ನಮಸ್ಕಾರವನ್ನು ಮಾಡುತ್ತಾ ವಸುಧೈವ ಕುಟುಂಬಕಂ ಅನ್ನುವ ಸೂಕ್ತಿಗೆ ನಾವೆಲ್ಲರೂ ಕೂಡ ಜ್ವಲಂತ ಉದಾಹರಣೆಯಾಗೋಣ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ಅಯಂ ನಿಜ ಪರೋ ವೇತಿ ಗಣನಾ ಲಘುಚೇತಸ ಉದಾರ ಚರಿತಾನಂತು ವಸುಧೈವ ಕುಟುಂಬಕಂ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.